Hi friends, welcome back to my YouTube channel. ನಾವಿವತ್ತು ಕ್ಯಾತ್ನಳ್ಳಿಗೆ ಬಂದಿದ್ದೀವಿ ಫ್ರೆಂಡ್ಸ್.
ಅಯ್ಯೋ, ನಾನು ಹಂಗೆ
ಇಲ್ಲಿ ದೊಡ್ಡತನ ಹಬ್ಬ ಇದೆ, ಅದಕ್ಕೆ ಬಂದಿದ್ದೀವಿ.
ಎಲ್ಲಿ?
ನಿಮ್ಗೆ ಇವತ್ತು ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ತೀವಿ ಫ್ರೆಂಡ್ಸ್.
ಬರ್ದೇವ್ ಬರ್ಲಿಲ್ಲ ಆಮೇಲೆ.
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಅಜ್ಜಿ ಮನೆ ಕ್ಯಾತ್ನಳ್ಳಿಲಿ. ಅಪರೂಪ ಎಲ್ಲ ಒಟ್ಟಿಗೆ ಸೇರೋದು. ದೊಡ್ಡಮ್ಮ, ಅಕ್ಕನ ಮಗಳು, ಸಾರಿ ಸಾರಿ, ದೊಡ್ಡಮ್ಮನ ಮಗಳು, ಆಂಟಿ, ನಮ್ಮ ಮಮ್ಮಿ, ನಮ್ಮ ಮಾವನ ಮಗಳು ಮತ್ತು ನನ್ನ ಮಗಳು ಎಲ್ಲರೂ ಇದ್ದಾರೆ. ನನ್ನ ಮಗಳು ಏನೋ ಮಾತಾಡ್ತಾ ಇದ್ದಾಳೆ. ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ಲು. ಎಲ್ಲ ರೇಗಿಸ್ತಾ ಇದ್ರು, ಹೇಳು ಹೇಳು ಅಂತ. ಅವಳು ಕ್ಯಾಮ್ರಾ ಬಂದರೆ ಸಾಕು, ಹಾಯ್ ಫ್ರೆಂಡ್ಸ್, welcome back ಇಷ್ಟೇ ಹೇಳೋದವಳು. ಕ್ಯೂಟಾಗಿ ಹೇಳ್ತಾಳೆ. ಒಂದು ವೀಡಿಯೋ ಹಾಕಿದ್ದು ಅಪ್ಲೋಡ್ ಆಗಿಲ್ಲ ಅದು. ಅದರಲ್ಲಿ ಇಷ್ಟು ನೀಟಾಗಿ ಮಾಡಿದ್ದಾಳೆ. ಆಗಿದೆ ಅದಾದರೆ ಅದೊಂದು ಕ್ಲಿಪ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ ಲಾಸ್ಟಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಅಂತಾಳೆ ಅಂತ. ಅಜ್ಜಿ ಮನೆ ಫುಲ್ ತೋರಿಸ್ತೀನಿ ನೋಡಿ. ಇದು ನಮ್ಮ ರೂಮು. ನನ್ನ ಮಗಳು ಹೆಂಗೆ ರೆಡಿ ಆಯ್ತಾ ಇದ್ದಾಳೆ ನೋಡಿ. ಅವಳು ರೆಡಿ ಆಗಕ್ಕೆ ಬಿಟ್ಟರೆ ಮಾತ್ರ ಯಪ್ಪಾ, ಸಿಕ್ಕಾಬಟ್ಟೆ ರೆಡಿ ಆಯ್ತಾಳೆ. ಈ ಕಡೆ ಬರ್ತೀನಿ ನೋಡಿ ನೋಡಿ ನೋಡಿ. ರೆಡಿ ಆಗೋದು ಸಾಕು ನಡಿಯಪ್ಪ ಅಂದರೂ ಕೇಳಲ್ಲ, ಕನ್ನಡಿ ಮುಂದೆ ನಿಂತಿರ್ತಾಳೆ ನೋಡಿ. ಇದು ನನ್ನ ಆಂಟಿ, ಅಂದರೆ ನಮ್ಮ ಮಮ್ಮಿ ತಂಗಿ. ಹಾಯ್ ಮಾಡಿ ಆಂಟಿ ಅಂತಿದ್ದೀನಿ, ಹಾಯ್ ಅಂತಿದ್ದಾರೆ. ಎಲ್ಲ ಬೇಗ ಬೇಗ ರೆಡಿ ಆಗ್ತಿದ್ದೀವಿ. ಈಗ ದೇವ್ರು ಬರುತ್ತೆ, ಅದಕ್ಕೆ ಎಲ್ಲ ನೀಟಾಗಿ ರೆಡಿ ಆಗ್ತಿದ್ದೀವಿ. ಇದು ನಮ್ಮ ಅಜ್ಜಿ ಮನೆ ಫ್ರೆಂಡ್ಸ್. ನಮ್ಮ ಮಾವ ಒಬ್ಬರೇ ಇರೋದು, ಮಾವ ಮಾವನ ಮಗಳಿಬ್ಬರೇ. ಆದರೂ ಮನೆ ಎಷ್ಟು ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ, ಖುಷಿಯಾಗಿತ್ತೆ ನೋಡೋಕ್ಕೆ. ಅದು ನಮ್ಮ ಅತ್ತೆ, ಈಗ 1 ಇಯರಲ್ಲಿ ತೀರೋಗ್ಬಿಟ್ರು ನಮ್ಮ ಮಾವನ ಹೆಂಡ್ತಿಯವರು. ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಇದು ನೋಡಿ ನಮ್ಮ ಅಜ್ಜಿ ಮನೆ, ಇದೆಲ್ಲ ಹಳೆಯ ನೆನಪುಗಳು. ಎಷ್ಟು ದೊಡ್ಡ ಜಗಲಿ, ದೊಡ್ಡ ದೊಡ್ಡ ಜಗಲಿ, ಕಂಬ, ದಪ್ಪ ದಪ್ಪ ಕಂಬ, ಚೆನ್ನಾಗಿದೆ ನಮ್ಮ ಅಜ್ಜಿ ಮನೆ ಒಂಥರ ಸೂಪರಾಗಿದೆ. ಹಾಯ್ ಮಾಡಪ್ಪ.
Hi friends.
Subscribe ಮಾಡಿ ಅಂತ ಹೇಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಲೇಟು ಒಂದು ಮನೆ ಹತ್ರ ದೇವ್ರು ಬಂದಿದ್ದು. ತುಂಬ ಇಷ್ಟು ವರ್ಷ ನಾವು ಚಿಕ್ಕದ್ರಲ್ಲಿದ್ದಾಗೆಲ್ಲ ತುಂಬ ಬೇಗ ಬರ್ತಿತ್ತು, 8 ಗಂಟೆ ಒಳಗೆಲ್ಲ ಬಂದುಬಿಡ್ತಿತ್ತು. ಬಟ್ ಈ ಸಲನೇ ತುಂಬ ಲೇಟಾಯಿತು, 9:30 10 ಗಂಟೆ ಅನಿಸುತ್ತೆ ನಮ್ಮ ಮನೆ ಹತ್ರ ದೇವ್ರು ಬಂದಾಗ ತುಂಬಾ ಲೇಟಾಯಿತು. ಅದಕ್ಕೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ, ಬರ್ತಾಯಿದೆ ನೋಡಿ ದೇವರು. ವೆಯ್ಟ್ ಮಾಡ್ತಾಯಿದ್ವಿ. ಓಕೆ, ದೇವ್ರು ಬಂತು. ದೇವ್ರ ಮನೆ ಹತ್ರ ಬಂದು ನೆಕ್ಸ್ಟ್ ಬೀದಿಗೆ ಹೋಗಿ ಮತ್ತೆ ನಮ್ಮ ಮನೆ ಹತ್ರನೇ ಬರುತ್ತೆ. ಬಂದು ಪೂಜೆ ಮಾಡ್ಸೋಂಗೇನಿಲ್ಲ, ಬರೀ ಹಾರ ಹಾಕ್ಬಿಟ್ಟು ದೇವರಿಗೆ ಕಾಲು ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಸಣ್ಣ ಮಾಡ್ಕೊಳ್ಳೋದು. ಹಾರ ಎಲ್ಲ ಹಾಕ್ಬೋದು, ಹಾರ ಎಲ್ಲ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋದು ಇಷ್ಟೇ. ದೇವ್ರ ಪೂಜೆ ಏನಿಲ್ಲ. ಮಧ್ಯಾಹ್ನ ಇದಕ್ಕೆ ದೇವ್ರಿಗೆ ಎಡೆ ಕೊಡಬೇಕು. ಎಡೆ ಅಂದರೆ ನಾವು ಏನು ಊಟ ಅಡುಗೆ ಮಾಡಿರ್ತೀವಿ ಅಂದರೆ ನಾನ್ ವೆಜ್ಜೇ ಹಬ್ಬಕ್ಕೆ ಮಾಡೋದು. ನಾನ್ ವೆಜ್ ನಮ್ಮ ಮನೇಲಿ ಏನೇನು ಮಾಡಿರ್ತೀವಿ ಅದನ್ನೆಲ್ಲ ದೇವ್ರ ಹತ್ರ ಎಡೆ ಅಂತ ತೊಗೊಂಡೋಗ್ಬೇಕು. ತೊಗೊಂಡೋಗ್ಬಿಟ್ಟು ಅವಾಗ ಪೂಜೆ ಮಾಡಿಸ್ಕೊಂಡು ಬರಬೇಕು. ದೇವ್ರನ್ನ ಒಂದು ತೋಟ ಅಂತ ಇರುತ್ತೆ, ಆ ತೋಟದಲ್ಲಿ ಇಟ್ಟಿರ್ತಾರೆ. ಸಂಜೆವರೆಗೂ ಅಲ್ಲೇ ಇಟ್ಟಿರ್ತಾರೆ. ಗಂಟಲು ಸ್ವಲ್ಪ ಸರಿ ಇಲ್ಲ, ಅದಕ್ಕೆ ವಾಯ್ಸ್ ಒಂಥರ ಆಗ್ತಿದೆ. ಸಂಜೆವರೆಗೂ ಅಲ್ಲೇ ಇಟ್ಟು ವಿಸರ್ಜನೆ ಮಾಡಿಬಿಡ್ತಾರಂತೆ. ನಮಗೂ ಗೊತ್ತಿಲ್ಲ, ನಾನು ನೋಡಿಲ್ಲ, ಕೇಳಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ದೇವ್ರ ಹತ್ರದಿಂದ ಬಂದು ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಚೆನ್ನಾಗಿ ಕಾಣಿಸುತ್ತೆ. ತುಂಬ ಹಾರಗಳು ಹಾಕ್ತಿದ್ರು, ಏನಕ್ಕೋ ಈ ಸಲ ಹಾರನೇ ಜಾಸ್ತಿ ಹಾಕಿರಲಿಲ್ಲ, ಹಾಕಿದ್ರು ಎತ್ಕೊಂಡ್ಬಿಡ್ತಿದ್ರು ದೇವ್ರ ಹತ್ರ. ಸರಿ ನೋಡಿ, ಇಲ್ಲೂ ದೇವ್ರ ಹತ್ರ ಮಲ್ಕೊತಾರೆ. ಕೆಳಗೆ ಮಲ್ಕೊಂಡ್ರೆ ದೇವ್ರು ನಮ್ಮ ಮೇಲೆ ಹೋಗುತ್ತೆ. ಆ ಥರ ಎಲ್ಲ ದೊಡ್ಡವರೆಲ್ಲ ಮಲ್ಕೊತಾರೆ, ಮಕ್ಕಳನ್ನೆಲ್ಲ ಜಾಸ್ತಿ ಮಲಗಿಸ್ತಾರೆ. ನನ್ನ ಮಗಳೂ ಮಲ್ಕೊ ಅಂತ ಹೇಳ್ತಿದ್ದಳು, ಮಲಗಿದಾಳೆ ಅವಳು, ಕಾಣಿಸ್ತಿಲ್ಲ. ಎಲ್ಲ ಬಂದು ಮಲ್ಕೊತ ಇದ್ದಾರೆ ನೋಡಿ. ಇಲ್ಲಿ ನಮ್ಮೂರಲ್ಲೂ ಒಂದು ವಿಡಿಯೋ ಹಾಕಿ ಅಪ್ಲೋಡ್ ಮಾಡಿದ್ದೆ. ಇಲ್ಲಿ ಇಲ್ಲಿ ಹೋಗ್ತಿದ್ದಾಳೆ ನನ್ನ ಮಗಳು. ನಮ್ಮ ಪಾಪನೂ ಅಷ್ಟೇ, ದೇವ್ರ ಹತ್ರ ಮಲಗ್ಸೋಕ್ಕೆ ಅಂದ್ಬಿಟ್ಟು ಮಮ್ಮಿ ಹೋಯ್ತು, ಆದರೆ ಪಾಪ ಮಲ್ಕೊಳ್ಳಿಲ್ಲ, ಹೆದ್ರ್ಕೊಂಬಿಟ್ಲಂತೆ. ಅದಕ್ಕೆ ಬಂದುಬಿಟ್ರು, ನಮಸ್ಕಾರ ಮಾಡಿಸ್ಕೊಂಡು ಬಂದುಬಿಡ್ತಿದ್ರು. ಇಲ್ಲೇ ಇದ್ದಾಳೆ ನೋಡಿ ನನ್ನ ಮಗಳು ಮತ್ತು ನಮ್ಮ ಅತ್ತೆ ಮಗಳು ಎಲ್ಲಾದರೂ ಮಲ್ಕೊತಿದ್ದಾರೆ, ಮಲ್ಕೊತಾರೆ. ನಮ್ಮೂರದ್ದು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಸೇಮ್ ನಮ್ಮೂರಲ್ಲೂ ಇದೇ ಥರ ಅಮ್ಮನ ಹಬ್ಬದಲ್ಲಿ ದೇವರು ಈ ಥರ ದಾಟ್ಕೊಂಡು ಹೋಗುತ್ತೆ, ನಾವು ಮಲ್ಕೊಂಡ್ರೆ ಈ ಥರ ದಾಟ್ಕೊಂಡು ಹೋದರೆ ಒಳ್ಳೇದಾಗತ್ತೆ ಅಂತ ಎಲ್ಲರೂ ಈ ಥರ ಮಲ್ಕೊತೀವಿ. ನಾವು ಚಿಕ್ಕದ್ರಲ್ಲೆಲ್ಲ ಮಲ್ಕೊತಿದ್ದೋ, ಈಗ ಮಲ್ಕೊಳ್ಳೇ ಇಲ್ಲ, ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಅಂದರು. ಅಲ್ಲಿ ಮಮ್ಮಿ ದೇವ್ರು ಸಣ್ಣ ಮಾಡ್ಸೋಕ್ಕೆ ಅಂದ್ಬಿಟ್ಟು ಹೋಯ್ತು, ಆದರೆ ಹತ್ರಕ್ಕೆ ಹೋಗಲಿಲ್ಲ, ಬಂದ್ಬಿಡ್ತು. ಆದರೆ ಅವ್ರು ಹೇಳ್ತಾ ಇದ್ದಾರೆ ಹತ್ರಕ್ಕೆ ಕೊಡಿ ಪಾಪುನ, ಸಣ್ಣ ಮಾಡಿಸ್ಕೊಡ್ತಾರೆ ದೇವರಿಗೆ ಅಂತ. ಹಾಗೆ ನೋಡಿ ಈಗ ಮಮ್ಮಿ ಹೋಗುತ್ತೆ. ಮಮ್ಮಿ ಹೋಗ್ಬಿಟ್ಟು ಪಾಪನ ಹತ್ರ ಕೊಡುತ್ತೆ ದೇವ್ರ ಹತ್ರ. ದೇವ್ರ ಹತ್ರ ಅಲ್ಲಿ ಹತ್ರಕ್ಕೆ ಕರ್ಕೊಂಡೋಗಿ ತಲೆ ಬಗ್ಸಿ ನಮಸ್ಕಾರ ಮಾಡಿಸಿ ಕೊಡ್ತಾರೆ. ಅವ್ರ ಕೈಲಿ ಕೊಟ್ಟರೆ ನೋಡಿ ಅಲ್ಲಿ ಕೊಡ್ತಾಯಿದ್ದಾರೆ, ನಮಸ್ಕಾರ ಮಾಡಿಸ್ಬಿಟ್ಟು ಕೊಟ್ಟರು.
ಇಷ್ಟೇ ಫ್ರೆಂಡ್ಸ್. ಇವಾಗ ಮಮ್ಮಿ ಒಳಗೆ ಬಂದ್ಬಿಟ್ಟು ದೇವ್ರ ಹತ್ರ ಹೂವನೇ ಹಾಕ್ತಿಲ್ಲ ಯಾರೂ, ಎಲ್ಲ ತೆಗ್ದಾಕ್ಬಿಡ್ತಿದ್ದಾರೆ. ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇತ್ತು. ಇದೆಲ್ಲ ನಾವು ಅಡುಗೆ ಮಾಡಿದ ಪ್ಲೇಸು, ಹಿಂದೆ ಫುಲ್ ಪಾಳಿದೆ, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲೇ ನಾವೆಲ್ಲ ಅಡುಗೆ ಮಾಡಿದ್ದು. ಈಗೆಲ್ಲ ತಿಂಡಿ ತಿಂತಾಯಿದ್ದೀವಿ. ಅಡುಗೆ ಆಗಿತ್ತು, ತಿಂಡಿನೇ ತಿಂದಿರಲಿಲ್ಲ ನಾವು. ತಿಂಡಿ ತಿಂದ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ತಿಂಡಿ ಹಾಕ್ಕೊಂಡು ಎಲ್ಲ ಕುತ್ಕೊಂಡು ತಿಂಡಿ ಮಾಡ್ತಾಯಿದ್ದೀವಿ. ನಾನು ಈ ಕಡೆ ಕೂತಿದ್ದೀನಿ. ಇದೇ ಹಬ್ಬದ್ದು ಅವತ್ತೊಂದು ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಓಕೆ, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.